D K Shivakumar C M ಆಗಲು ಮಠಾಧೀಶರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ pralhad joshi ಅವರು ರಿಯಾಕ್ಟ್ ಮಾಡಿದ್ದಾರೆ. ನೋಡಿ, ಈಗಾಗಲೇ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಹಲವಾರು ಸ್ವಾಮೀಜಿ ಬ್ಯಾಟಿಂಗ್ ಮಾಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಬೇಕಿದನ್ನ, ಕಾಂಗ್ರೆಸ್ನಲ್ಲಿ ನಡೆದಿರುವಂತಹ ದೊಂಬರಾಟನ ನಿಲ್ಲಿಸಬೇಕು ಮೊದಲು. ಶಾಸಕರು ತಾವೇ ಪ್ರಭುಗಳಂತೆ ಮಾಡ್ತಿದ್ದಾರೆ. ವರ್ಗಾವಣೆಯಲ್ಲಿ ಹರಾಜು ಮಾಡಲಾಗ್ತಾ ಇದೆ. ಭಯೋತ್ಪಾದಕರಿಗೆ, ಭ್ರಷ್ಟರಿಗೆ ಸ್ವರ್ಗದಂತಾಗಿದೆ. ಡಿ ಕೆ ಶಿವಕುಮಾರ್ ಈಗಾಗಲೇ ದೆಹಲಿಗೆ ಹೋಗಿದ್ದಾರೆ, ಹೋಗಿ ಬಂದು ವಿಮಾನಕ್ಕೆ ಲಾಭ ಮಾಡ್ತಾ ಇದ್ದಾರೆ. ಹೀಗಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ pralhad joshi ಅವರು ಹರಿಹಾಯ್ದಿದ್ದಾರೆ. ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು ಅಂತ ಹೇಳಿ ಕೆಲವು ಮಠಾಧೀಶರು ಬಿಗಿಪಟ್ಟ ನಡೆದಿದ್ರು. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ pralhad joshi ಅವರು ರಿಯಾಕ್ಟ್ ಮಾಡಿದ್ದಾರೆ. ಇದನ್ನ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಕಾಂಗ್ರೆಸ್ನಲ್ಲಿ ನಡೆದಿರುವಂತಹ ದುಂಬರಾಟ ಮೊದಲು ನಿಲ್ಲಿಸಬೇಕು ಅಂತ ಹೇಳಿ pralhad joshi ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಕಿಡಿಕಾರಿದ್ದಾರೆ.
ಅವ್ರು ಯಾರು ಯಾಕೆ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ, ಮಠಾಧಿಪತಿಗಳು ಪೀಠಾಧಿಪತಿಗಳ ಬಗ್ಗೆ ನಾನು ಏನೂ ಮಾತನಾಡುವುದಿಲ್ಲ. ಆದರೆ ಕಾಂಗ್ರೆಸ್ ಹೈಕಮಾಂಡು ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ರಾಜ್ಯದಲ್ಲಿ ಈ ರೀತಿಯಾದಂಥ ಡೊಂಬರಾಟ ನಡೆಯುವುದನ್ನು ನಿಲ್ಲಿಸಬೇಕು. ಆಡಳಿತದ ಮೇಲೆ ಭಾಳ ದುಷ್ಪರಿಣಾಮವನ್ನು ಇದು ಬೀರಿದೆ. ಇದರ ಪರಿಣಾಮವಾಗಿಯೇ ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಶಾಸಕರು ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ತಾವೇ ಸಾರ್ವಜನಿಕ ಪ್ರಭುಗಳು ಅನ್ನುವ ರೀತಿಯಲ್ಲಿ ವರ್ತಿಸಿ ಲೂಟಿ ಮಾಡ್ತಾ ಇದ್ದಾರೆ. ಟ್ರಾನ್ಸ್ಫರ್ದಲ್ಲಿ ಹರಾಜುಗಳು ನಡೆದಿದ್ದಾವೆ. ನಾನು ಯಾವ ಪೋಸ್ಟು ಯಾವ ಅಧಿಕಾರಿ ಅಂತ ಹೆಸರು ಹೇಳುವುದಿಲ್ಲ. ದುಡ್ಡು ತೊಗೊಂಡಾರ, ಈಗ ಬಂದಿತ್ತು ನನ್ನ ಕಡೆ ಒಬ್ಬರು ದುಡ್ಡು ತೊಗೊಂಡಾರ, ನಮ್ಮ ಜಿಲ್ಲೆದ್ದಲ್ಲ ಬಾಜು ಜಿಲ್ಲೆದ್ದು, ನಮ್ಮ ಹೊತ್ತಿಗೊಂಡ ಜಿಲ್ಲೆದ್ದು ದುಡ್ಡು ತೊಗೊಂಡಾರ, ಆರ್ಡರ್ ಹಾಕಿ ಕೊಟ್ಟಿದ್ದಾರೆ. ಹದಿನೈದು ದಿವಸ ಆಗಿದೆ, ಇನ್ನೊಬ್ಬ ಜಾಸ್ತಿ ದುಡ್ಡು ಕೊಟ್ಟ ಅಂತ ಇನ್ನೊಬ್ಬನ ಪೋಸ್ಟ್ ಮಾಡ್ಯಾರ. ಅಧಿಕಾರಿಗೆ ತೊಂದರೆ ಆಗ್ತದೆ ಅಂತ ನಾನು ಈ ಎಲ್ಲ ವಿಷಯ ಅವರ ಹೆಸರು ಪೋಸ್ಟು ಹೇಳ್ತಾ ಇಲ್ಲ. ಇದು ಫ್ಯಾಕ್ಚುಯಲ್ ಪೊಸಿಷನ್ ಈಗ ಬಂದದ್ದು ನನಗಿದೆ. ಇಂಥ ನೂರಾರು ಕೇಸ್ಗಳು ದಿವಸ ಬರ್ತಾವೆ. ಹೋಗ್ತಾರೆ ಎಮ್ ಎಲ್ ಎಗಳು, ತಾವು ಸಹಿ ಮಾಡಿಸ್ಕೋತಾರೆ, ಟ್ರಾನ್ಸ್ಫರ್ ಅಂತಾರೆ, ಟ್ರಾನ್ಸ್ಫರ್ ಎಕ್ಸ್ಟೆನ್ಷನ್ ಮಾಡ್ಯಾರ. ಹಾಗಾಗಿ ಇವತ್ತು ಪರಿಸ್ಥಿತಿ ಭಯೋತ್ಪಾದನೆಗೆ ಕುಮ್ಮಕ್ಕು ಸಿಗ್ತಾ ಇದೆ. ಜೈಲಿನಲ್ಲಿರುವಂಥವರಿಗೆ ಫೋನ್ ಕೊಡೋದು, ಎಲ್ಲಿಂದನೋ ರಾತ್ರಿ ಇಲ್ಲಿಗೆ ಫೋನ್ ಮಾಡೋದು, ಇದೊಂಥರ ಭಯೋತ್ಪಾದಕರಿಗೆ ಸ್ವರ್ಗ, ಭ್ರಷ್ಟರಿಗೆ ಸ್ವರ್ಗ.
ಹಾಗಾಗಿ ಜೆನ್ಯೂನ್ ಆಗಿ ಬಿಸ್ನೆಸ್ ಮಾಡೋರಿಗೆ ಸರಿಯಾದ ಇನ್ಫ್ರಾಸ್ಟ್ರಕ್ಚರನ್ನು ಕೊಡಲಾರ್ದೆ ಎದುರೋಗಿ ಹೆಂಗೆ ದುಡ್ಡು ಹೊಡಿಬೇಕು ಅನ್ನುವಂಥದ್ದೇ ಒಂದು ವಿಚಾರ ನಡೆದಿರುವುದರಿಂದ ಆಡಳಿತ ಸಂಪೂರ್ಣವಾಗಿ ಹದಗೆಟ್ಟು ಹೋಗ್ಯದ. ಕಾಂಗ್ರೆಸ್ ಹೈಕಮಾಂಡ್ ಏನಾರ ಕಮಾಂಡ್ ಅನ್ನೋದಿದ್ರೆ ಅವರು ತಕ್ಷಣ ಮಧ್ಯಪ್ರವೇಶಿಸಿ ಇದನ್ನು ಸರಿ ಮಾಡಬಹುದು. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಯಾವುದೇ ಕಾರಣಕ್ಕೂ ಇದರಲ್ಲಿ ನಮ್ಮ ಪಾರ್ಟಿಯ ಹೆಸರನ್ನು ತರುವ ಅಗತ್ಯ ಇಲ್ಲ, ನಮ್ಗೆ ಇಂಟ್ರೆಸ್ಟು ಇಲ್ಲ.